মন চল নিজ নিকেতনে, সংসার বিদেশে বিদেশির বেশে ভ্রম কেন অকারণে, মন চল নিজ নিকেতনে।
ಓಂ ಶ್ರೀ ಗುರುಭ್ಯೋ ನಮಃ. VivekaVismaya ಧ್ವನಿ ತುಣುಕು 12. ಹಿಂದಿನ ಧ್ವನಿಯ ತುಣುಕಿನಲ್ಲಿ ಗಮನಿಸ್ತಾ ಇದ್ದ ಹಾಗೆ ದಿವಾನನ ಮನೆಯಲ್ಲಿ ಒಂದು ದಿನ ನಡೆದಂತಹ ಘಟನೆಯನ್ನು ಗಮನಿಸ್ತಿದ್ವಿ. ಮುದುಕನೊಬ್ಬ ಪ್ರತಿದಿನ ಸ್ವಾಮೀಜಿಯ ಬಳಿ ಬಂದು, ಸ್ವಾಮಿ ನನಗೆ ಕೃಪೆ ಮಾಡಬೇಕು, ಮುಕ್ತಿಯನ್ನು ಕೊಡಬೇಕು ಅಂತ ಕೇಳ್ತಿದ್ದ. ಆದರೆ ಅವನಲ್ಲಿ ಯಾವುದು ಕೂಡ ಆಚರಣೆಗೆ ಬರ್ತಿರಲಿಲ್ಲ. ಹೀಗೆ ಒಂದು ದಿನ ನಡೆದಂತಹ ಘಟನೆ, ಸ್ವಾಮೀಜಿ ಅವನು ಬರ್ತಾ ಇದ್ದದ್ದನ್ನು ನೋಡಿ ತಕ್ಷಣವೇ ಧ್ಯಾನಸ್ಥರಾಗ್ಬಿಟ್ರು. 1-1.5 ಗಂಟೆ ಕಾದು ಆ ಮುದುಕಂಗೆ ಕೋಪ ಉಕ್ಕೇರ್ತು ಗಟ್ಟಿಯಾಗಿ ಸ್ವಾಮೀಜಿನ ಶಪಿಸ್ತಾ ಹೊರಟು ಹೋದ. ತಕ್ಷಣವೇ ಅವನು ಹೋದ ತಕ್ಷಣ ಸ್ವಾಮೀಜಿ ಗಟ್ಟಿಯಾಗಿ ನಕ್ಕರು. ಇತರರು ಕೂಡ ನಗುವಲ್ಲಿ ಭಾಗಿಯಾದರು. ಆಗ ಒಬ್ಬ ಯುವಕ ಕೇಳಿದಂತಹ ಪ್ರಶ್ನೆ ಏನು ಅನ್ನೋದನ್ನು ನೋಡ್ತಾ ಇದ್ವಿ. ಈಗ ಅದರ ಮುಂದುವರೆದ ಭಾಗ. ಆ ಯುವಕ ಒಬ್ಬ ಪ್ರಶ್ನೆಯನ್ನು ಮಾಡ್ದ, ಸ್ವಾಮೀಜಿ ನೀವು ಆ ಮುದುಕನ ವಿಷಯದಲ್ಲಿ ಅಷ್ಟು ಯಾಕೆ ಕಟುವಾಗಿ ನಡ್ಕೊಂಡ್ರಿ ಅಂತ. ಆಗ ಸ್ವಾಮೀಜಿ ಉತ್ತರ ಕೊಡ್ತಾ ಹೇಳ್ತಾರೆ. ಸ್ವಾಮೀಜಿ ಪ್ರೀತಿಯ ದನಿಯಲ್ಲಿ ಉತ್ತರಿಸ್ತಾ ಹೇಳಿದ್ರು, ನೋಡಿ, ನಾನು ನಿಮ್ಮಂತಹ ಯುವಕರಾಗಿ ನನ್ನ ಇಡೀ ಜೀವನವನ್ನು ತ್ಯಾಗ ಮಾಡೋದಕ್ಕೆ ಸಿದ್ಧನಾಗಿದ್ದೀನಿ. ಯಾಕೆಂದರೆ ನಿಮಗೆ ನನ್ನ ಆದೇಶಗಳನ್ನು ಕಾರ್ಯಗತಗೊಳಿಸುವಂತಹ ಮನಸ್ಸಿದೆ, ಅದಕ್ಕೆ ತಕ್ಕಾದಂಥ ಸಾಮರ್ಥ್ಯವೂ ಇದೆ. ಆದರೆ ಆ ಮನುಷ್ಯನಾದರೂ ತನ್ನ ಜೀವನದ 90 ಭಾಗಗಳೆಲ್ಲದನ್ನ ಪ್ರಾಪಂಚಿಕ ಭೋಗವನ್ನು ಬೆನ್ನಟ್ಟೋದ್ರಲ್ಲಿ ಕಳೆದು ಬಿಟ್ಟಿದ್ದಾನೆ. ಈಗ ಇವನಿಗೆ ಪ್ರಾಪಂಚಿಕ ಜೀವನಕ್ಕೂ ಯೋಗ್ಯತೆ ಇಲ್ಲ, ಆಧ್ಯಾತ್ಮಿಕ ಜೀವನಕ್ಕೂ ಕೂಡ ಯೋಗ್ಯತೆ ಇಲ್ಲ. ಸುಮ್ಮನೆ ಬಾಯಿ ಮಾತಲ್ಲಿ ಕೇಳೋದ್ರಿಂದ ಭಗವಂತನ ಕೃಪೆಯನ್ನು ಪಡೆದುಕೊಂಡು ಬಿಡೋದಕ್ಕೆ ಸಾಧ್ಯವಾಗತ್ತೇನೋ ಹಾಗೆ ಭಾವಿಸಿದಾನೆ ಅವನು. ಸತ್ಯ ಸಾಕ್ಷಾತ್ಕಾರ ಮಾಡಿಕೊಳ್ಳೋದಕ್ಕೆ ಮುಖ್ಯವಾಗಿ ಬೇಕಾಗಿರೋದು ಸ್ವಪ್ರಯತ್ನ. ಯಾರು ಯಾವ ಪ್ರಯತ್ನವನ್ನು ಮಾಡ್ದಲೇ ಸುಮ್ಮನೆ ಕುಳಿತಿರ್ತಾರೋ ಅವನ ಮೇಲೆ ಭಗವಂತನ ಕೃಪೆ ಆಗೋದಕ್ಕಾದರೂ ಸಾಧ್ಯವೇನು? ಯಾರಲ್ಲಿ ಪೌರುಷ ಇಲ್ಲವೋ ಅವರಲ್ಲಿರೋದು ಬರಿಯ ತಮಸ್ಸು ಮಾತ್ರ. ವೀರಾಧಿವೀರನಾದಂತಹ ಅರ್ಜುನ ಈ ಪೌರುಷವನ್ನು ಕಳೆದುಕೊಂಡವನ ಹಾಗೆ ಕಂಡು ಬಂದದ್ರಿಂದಲೇ ಶ್ರೀಕೃಷ್ಣ ಅವನ ಸ್ವಭಾವಕ್ಕೆ ಅನುಗುಣವಾಗಿ ಜೀವನ ಕರ್ತವ್ಯಗಳನ್ನು ಅನುಸರಿಸುವ ಹಾಗೆ ಅವನಿಗೆ ಆಜ್ಞಾಪಿಸಿದ್ದು. ಹೀಗೆ ಪ್ರತಿಫಲಾಪೇಕ್ಷೆ ಇಲ್ಲದಲೇ ಕರ್ಮ ಮಾಡೋದರ ಮೂಲಕ ಅವನು ಹೃದಯ ಶಕ್ತಿ, ಹೃದಯ ಶುದ್ಧಿ, ಕರ್ಮ ತ್ಯಾಗ ಹಾಗೆ ಶರಣಾಗತಿ ಭಾವ ಅನ್ನುವಂಥದ್ದು ಈ ಎಲ್ಲ ಸಾತ್ವಿಕ ಗುಣಗಳನ್ನು ಕೂಡ ಹೊಂದುವಾಗಲಿ ಅಂತ ಕೃಷ್ಣ ಉಪದೇಶವನ್ನು ಕೊಟ್ಟ. ಯಾವಾಗ ಅರ್ಜುನ ಕ್ಲೈಬ್ಯಂ ಮಾಸ್ಮಗಮಃ ಪಾರ್ಥ ನೈತತ್ವ ಉಪಪದ್ಯತೆ, ಹೇ ಕೃಷ್ಣ, ನಾನು ಕ್ಲೈಬ್ಯನಾಗ್ಬಿಟ್ಟಿದ್ದೇನೆ, ಇನ್ನು ನನ್ನಲ್ಲಿ ಏನೂ ಮಾಡೋದಕ್ಕೆ ಸಾಧ್ಯವಿಲ್ಲ ಅಂದಾಗ ಕೃಷ್ಣ ಬಡಿದೆಬ್ಬಿಸ್ತಾ ಹೇಳ್ತಾನೆ, ಪೌರುಷವಂತರಾಗಿ ಶಕ್ತಿಶಾಲಿಯು ಪೌರುಷವಂತರು ಆಗಿರುವಂತಹ ಒಬ್ಬ ನೀಚನನ್ನು ಕೂಡ ನಾನು ಗೌರವಿಸ್ತೇನೆ ಅಂತ ಇದಕ್ಕೆ ಪೂರಕವಾಗಿ ಸ್ವಾಮೀಜಿ ಅವರ ಸಂದೇಶಗಳಲ್ಲಿ ಕೊಡುವಂಥದ್ದನ್ನು ನಾವಿಲ್ಲಿ ಗಮನಿಸಿ ಭಾವಿಸಿ ನೋಡ್ಬೋದು. ಯಾಕೆ ಅಂದರೆ ಅವನ ಪೌರುಷವೇ ಒಂದು ದಿನ ಅವನ ತನ್ನೆಲ್ಲ ನೀಚ ಕೃತ್ಯಗಳನ್ನು ಬಿಡೋ ಹಾಗೆ ಮಾಡತ್ತೆ. ಅಷ್ಟೇ ಅಲ್ದಲೆ ಅವನು ಎಲ್ಲ ಸ್ವಾರ್ಥ ಪ್ರೇರಿತ ಕರ್ಮಗಳನ್ನು ಕೂಡ ತ್ಯಜಿಸಿ ಬಿಡೋ ಹಾಗೆ ಮಾಡತ್ತೆ. ಹೀಗೆ ಅವನಿಗೆ ಕಾಲಕ್ರಮದಲ್ಲಿ ಸತ್ಯ ಸಾಕ್ಷಾತ್ಕಾರ ಆಗತ್ತೆ ಅಂತ ಸ್ವಾಮೀಜಿ ಅದನ್ನು ವಿವರಿಸಿ ಹೇಳಿದ್ರು. ಆ ಮಧುಕನ ವಿಷಯವಾಗಿ ಸ್ವಾಮೀಜಿ ನಡ್ಕೊಂಡಂತಹ ಬಗೆ ತುಂಬ ಗಮನೀಯವಾಗಿದ್ದೇ ಸರಿ. ನವೋತ್ಸಾಹದಿಂದ ಕೂಡಿದಂತಹ ಯುವ ಸನ್ಯಾಸಿಯಾದ ಸ್ವಾಮೀಜಿ ತಮ್ಮ ಪರಿವ್ರಾಜಕ ದಿನಗಳಲ್ಲಿ ಹಲವಾರು ಬಗೆ ಬಗೆಯ ಅನುಭವಗಳಾಗ್ತಿತ್ತು ಅವರ ಜೀವನದಲ್ಲಿ. ಆ ಮುದುಕನಿಗೆ ಆಧ್ಯಾತ್ಮಿಕ ಜೀವನದ ಸೂಕ್ಷ್ಮಗಳೆಲ್ಲದನ್ನ ತಿಳಿಸ್ಕೊಟ್ಟು ಅವನು ಆ ಮಾರ್ಗದಲ್ಲಿ ಮುನ್ನಡೆಯುವ ಹಾಗೆ ಸಹಾಯ ಮಾಡೋದಕ್ಕೆ ಪ್ರಯತ್ನ ಮಾಡಿದ್ರು. ಅವರು ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡಿದ್ರು ಅನ್ಬೋದು. ಮುಮುಕ್ಷುಗಳಿಗೆ ನೆರವಾಗೋದ್ರಿಂದಲೇ ಬಂದವರಲ್ಲ ಅವರು. ಹಾಗಾಗಿ ಆದರೆ ಆ ಬೋಧನೆಯ ಪರಿಣಾಮ ಆದರೂ ಏನಾಯಿತು? ಏನೂ ಆಗಲಿಲ್ಲ. ಅಥವಾ ಪರಿಣಾಮವಾಯಿತು ಅಂತ ಹೇಳ್ಬೋದೇನೋ. ಏನು ಅಂದರೆ, ಆ ಮುದುಕ ಸ್ವಾಮೀಜಿಯಿಂದ ಆಕರ್ಷಿತನಾಗಿ ಪ್ರತಿದಿನ ಅವರ ಬೋಧನೆಯನ್ನು ಕೇಳೋದಕ್ಕೆ ಬಂದು ಕುಳಿತುಕೊಳ್ತಿದ್ನಲ್ಲ, ಅದನ್ನೇ ಪರಿವರ್ತನೆ ಅಂತ ಭಾವಿಸ್ಬೋದು. ಆಧ್ಯಾತ್ಮಿಕ ಬೋಧನೆಯನ್ನು ಕೇಳೋದಕ್ಕೆ ಪ್ರತಿದಿನ ತಪ್ಪದ ಹಾಗೆ ಬಂದು ಕುಳಿತುಕೊಳ್ಬೇಕಾದ್ರೆ ಸ್ವಾಮೀಜಿಯ ವಾಣಿ ಅವರ ಮೇಲೆ ಅದೆಷ್ಟು ಪ್ರಭಾವ ಬೀರಿದೆ ಅನ್ನೋದು ಅರ್ಥವಾಗತ್ತೆ ಅಲ್ವೇನೋ? ಹಾಗಾಗಿ ಅದರಿಂದಲೇ ತಾನೇ ಅವನು ಉತ್ಸಾಹದಿಂದ ಬರ್ತಾ ಇದ್ದದ್ದು. ಹೀಗಿರುವಾಗ ಸ್ವಾಮೀಜಿನೇ ಅವನ ವಿಷಯದಲ್ಲಿ ನಿರುತ್ಸಾಹ ತಾಳಿ ಅವನಿಂದ ಹೇಗಾದರೂ ಮಾಡಿ ಬಿಡಿಸ್ಕೊಳ್ಬೇಕು ಅಂತ ತೀರ್ಮಾನಿಸಿದ್ರಲ್ಲ, ಅದಾದರೂ ಯಾಕೆ? ಯಾಕೆ ಅಂದರೆ ಅವ್ರಿಗೆ ಈಗ ಜ್ಞಾನೋದಯ ಆಗ್ಬಿಟ್ಟಿದೆ. ಏನದು? ಮುದುಕರ ಕೈಯಲ್ಲಿ ಆಧ್ಯಾತ್ಮಿಕ ಸಾಧನೆ ಸಾಧ್ಯ ಇಲ್ಲ. ಹಾಗಾಗಿ ಇವರಿಗೆ ಬೋಧನೆ ಮಾಡೋದು ಅಂದರೆ ಕೇವಲ ಕಂಠ ಶೋಷಣೆ, ನೀರಿನಲ್ಲಿ ಮಾಡಿದ ಹೋಮದ ಹಾಗೆ ಅಂತ. ಆಧ್ಯಾತ್ಮಿಕ ಬೋಧನೆಗಳನ್ನು ಸಾಧನೆಗೆ ಇಳಿಸ್ಬೇಕಾದ್ರೆ ಶರೀರದಲ್ಲಿ ಬುದ್ಧಿಯಲ್ಲಿ ತಾಕತ್ತು ಇರಬೇಕು ಅನ್ನೋದು ಈಗ ಅವರಿಗೆ ಸ್ವಾಮೀಜಿಗೆ ಈಗ ಮನದಟ್ಟಾಗಿದೆ. ಮುಂದಿನದ್ದನ್ನು ಮುಂದಿನ ಧ್ವನಿಯ ತುಣುಕಿನಲ್ಲಿ ಗಮನಿಸೋಣ. ಜಯರಾಮಕೃಷ್ಣ.